राज्य <laughs> ಸ್ಥಳಗಳಲ್ಲಿ ಸಮಾಜದಲ್ಲಿ ಒಂದು ಸೈಡ್ ಸೇಫ್ಟಿಯಾಗಿ ನಾವು ಇಡೀ ರಂಗ ಅಂತ ಮಾಡಲೇ ಇರುತ್ತೇವೆ ಅಂಗತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾವು ಅವರಿಗೆ ಒಂದು ಹಾಗೆ ಅದೇ ಹೆಲ್ಪ್ಲೈನನ್ನು ನಾವು ಕಂಟಿನ್ಯೂ ಮಾಡ್ತೀವಿ ಇದ್ದೀವಿ ಆದರೆ ಯಾವುದೇ ಮಹಿಳೆಗೆ ಮನೆಯಲ್ಲಿರ್ಬೋದು ಹೊರಗಡೆ ಇರ್ಬೋದು ದೌರ್ಜನ್ಯ ಆಗಿ ಅವರು ಏನು ಫೋನ್ ಕಾಲ್ ಮಾಡಿದರೆ ಐದು ನಿಮಿಷಕ್ಕೆ ನೋಡಿಸ್ ಫೋನ್ ಮಾಡ್ತೀವಿ ತ್ವರಿತ ಗತಿಯಾಗಿ ಅವರ ಒಂದು ರೆಸ್ಕ್ಯೂಗೆ ಹೋಗ್ತಾ ಇದ್ದೀವಿ ಟೋಟಲ್ ಆಗಿ ಹೇಳ್ಬೇಕು ಅಂತಂದರೆ ಪ್ರಿವೆನ್ಷನ್ ಮಾಡುವಂಥ ಕೆಲಸವನ್ನು ಮೇಡಮ್ ಬಹಳಷ್ಟು ಜನ ಎಲ್ಲ

ಕಮೆಂಟ್ ಮಾಡೋದಾದ್ರೆ ಅಥವಾ ಏನಾದರೂ ವ್ಯಕ್ತಪಡಿಸಿದ ಅದು ಅಕ್ಷಮ ಅಪರಾಧ ಅಂತ ಅದು ಕೂಡ ನನಗ ಸಚಿವ ಸಂಪುಟ